ಹೇಳ್ತಾ ಇದ್ದೀನಿ ರೀ, ಎಷ್ಟು ಸರ್ತಿ ಹೇಳಿದ್ದೀನಿ, your chief minister, your deputy chief minister and home minister, ಈ ಮೂರು ಜನ ಬಿಟ್ಟರೆ ಇನ್ನು ಯಾರು ಅಪರಾಧಿನೇ ಇಲ್ಲ. It is criminal negligence. Home minister ಇಷ್ಟು ದೊಡ್ಡ ಇಲಾಖೆ ನಡೆಸ್ತಾರೆ, ಅವ್ರಿಗೇನು ಇದು ಬೇಡವಾ? ಸೆನ್ಸ್ ಆಫ್ ಅಸೆಸ್ಮೆಂಟ್ ಬೇಡವಾ ಅವ್ರಿಗೆ? ಉಪಮುಖ್ಯಮಂತ್ರಿ ಅವ್ರಿಗೇನು ತರಾತುರಿನ? ಅವ್ರಿಗೆ ಅವರು ಪೊಲಿಟಿಕಲ್ ಇದಕ್ಕಾಗಿ ಅವರು ಏರ್ಪೋರ್ಟಲ್ಲಿ ಕಾಣಿಸ್ಕೊಳ್ತಾರೆ, ವಿಧಾನಸೌಧದಲ್ಲಿರ್ತಾರೆ, ಇಲ್ಲಿ ಸ್ಟೇಡಿಯಮಲ್ಲಿರ್ತಾರೆ, ಎಲ್ಲ ಕಡೆ ಕಪ್ಪಗೆ ಮುತ್ತು ಕೊಡ್ತಾ ಇದ್ದಾರೆ. ಅಲ್ಲಿಗೆ ಏನು ಇವ್ರು ಗೆದ್ಕೊಂಬಂದಿರ, ಏನು ಇವ್ರು ಆಟ ಮಾಡ್ಕೊಂಬಂದಿರ? After all it is only club, ಕ್ಲಬ್ದದು ರಾಜ್ಯದ ಪದಕನೂ ಅಲ್ಲ, ದೇಶದ ಪದಕನೂ ಅಲ್ಲ ಅದು. ಸೊ ಇಷ್ಟು ಥರ ಮತ್ತು ಮುಖ್ಯಮಂತ್ರಿಗೆ ಇದೆಲ್ಲ ಗೊತ್ತಿದ್ರು ಸಹ ಸಹಿಸ್ಕೊಂಡಿದಾರಲ್ಲ, ಯಾಕೆ ಸಹಿಸ್ಕೊಂಡಿದ್ದಾರೆ? He is the one is ಏನೋ ಒಂದು ಘಟನೆ ಆದ buck stops with the chief minister, finished. ಬೇರೆ ಇನ್ಯಾರಿಗೂ ಅಲ್ಲ. ಈ ಉಳಿದವರೆಲ್ಲ ಕೆಳ ಹಂತದಲ್ಲಿ ಇರೋರು ಅಲ್ಲ,
ಸರ್, ಈಗ ವಿಧಾನಸೌಧದ ಮುಂದೆ ನಡೆದ ಕಾರ್ಯಕ್ರಮದಲ್ಲಿ ಅವ್ರ ಮನೆಯವರೇನೆ ಜಾಸ್ತಿ ಇದ್ರು ಅನ್ನೋದು ಚರ್ಚೆ ಆಗ್ತಾ ಇದೆ.
ಅವ್ರ ಮನೆಯವರೆಲ್ಲ ಎಲ್ಲ ಮಂತ್ರಿಗಳ ಕುಟುಂಬದವರು, ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದ್ರು, ಅವ್ರದ್ದೇ ಕಾಟ ಅಲ್ಲಿ.
ಸರ್, ಈಗ ಟೆಕ್ನಿಕಲಿ ಈ CM, deputy CM ಮತ್ತೆ ಗೃಹ ಸಚಿವರ ತಪ್ಪು ಯಾವ ರೀತಿಯಾಗಿ ಹೇಳ್ಬೋದು ಈ ಒಂದು
Deputy CM vicarious responsibility, overall responsibility ಅವ್ರದ್ದು. Deputy CM for completely hijacking the festival without any reason. Home minister for complete negligence of his sovereign duties. ಅವ್ರದ್ದು ಸಾವರಿನ್ ಡ್ಯೂಟಿ ಅಂದರೆ ಅವ್ರು ಬಿಟ್ಟು ಇನ್ಯಾರೂ ಆ ಕೆಲಸ ಮಾಡೋಕ್ಕಾಗದೆ, ಅದು ಔಟ್ಸೋರ್ಸ್ ಮಾಡೋದಕ್ಕೆ ಆಗದೆ ಇರ್ತಕ್ಕೆ ಅವ್ರು ಕಂಪ್ಲೀಟ್ ಅವ್ರು ಯಾವ ಕರ್ತವ್ಯ ನಿರ್ವಹಿಸಲೇ ಇಲ್ಲ ಹೋಮ್ ಮಿನಿಸ್ಟರ್.
ಸರ್, ಈಗ ಇಂಟೆಲಿಜೆನ್ಸ್ ಅವ್ರನ್ನ ಸಸ್ಪೆಂಡ್ ಅಂದ್ರೆ ಟ್ರಾನ್ಸ್ಫರ್
ಏನು ವರ್ಗಾವಣೆ
ನೋಡ್ರಿ, ಇಂಟೆಲಿಜೆನ್ಸ್ ಎಲ್ಲ CM ಕೈ ಕೆಳಗಿರೋದು.
ಮಾಡಿ ಬದಲಾವಣೆ ಮಾಡ್ತಾರೆ. ಅಲ್ಲ, ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತಾರೆ, ಇವ್ರನ್ನ ಅಮಾನತ್
ಇವ್ರನ್ನ ಸಸ್ಪೆಂಡ್ ಮಾಡ್ತಾರೆ ಅಂತ
ಹೌದು, ಇವ್ರಿಗೆ ಜನ ತಾನೇ ಆಯ್ಕೆ ಕೂಡಿಸಿರೋದು, ಜನ ತಾನೇ ಹುಡುಗಿ ಓಡಿಸ್ಬೇಕು.
ಮಾಡ್ತಾರೆ. ಅಲ್ಲ ಅಲ್ಲ, ದಯಾನಂದ್ ಸರ್ನ ಅಮಾನತ್ ಮಾಡ್ತಾರೆ, ಇಂಟೆಲಿಜೆನ್ಸ್ ಚೀಫ್ನ ಟ್ರಾನ್ಸ್ಫರ್ ಮಾಡ್ತಾರೆ.
ಅದು ಹೌದು, that is
ಒಂದು ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಹಾಕುವಂತ ಕೆಲಸ ಆಗ್ಲ್ವಾ ಅಂತ.
ಇದು ಯಾವ ತರದ ಕೆಲಸ?
ಅದು ಅವ್ರ ವಿವೇಚನದಲ್ಲಿ ಅವ್ರು ಮಾಡಿದ್ದಾರೆ ಅಷ್ಟು. ಅವರು ಯಾರ್ಯಾರಿಗೆ ಹೆಂಗೆ ಹೆಂಗೆ ಮಾಡಬೇಕು ಅಂತ that is his decision, it's not a correct decision.
ಅಲ್ಲಲ್ಲ, ಇಂಟೆಲಿಜೆನ್ಸ್ ಕೂಡ ವೆರಿ ಇಂಪಾರ್ಟೆಂಟ್ ಅಲ್ವಾ ಸರ್?
ಎಷ್ಟು ಜನ ಹಂಗೆ ನೋಡೋಕಂತ ಎಷ್ಟು ಜನಕ್ಕೆ ಸಸ್ಪೆಂಡ್ ಮಾಡ್ತಾ ಹೋಗ್ತಾರೆ? ನೀವು DGPಗೆ ಸಸ್ಪೆಂಡ್ ಮಾಡಬೇಕು, DGPಗೆ ಸಸ್ಪೆಂಡ್ ಮಾಡೋಕ್ಕಾಗುತ್ತೆ. ಅಂದರೆ ಒಂದು ಸರ್ತಿ ನೀವು ತಪ್ಪು ಮಾಡಿದಂತರ ಇನ್ನೂ ಜಾಸ್ತಿ ತಪ್ಪು ಮಾಡಿ ಅಂತ ಹೇಳ್ತಾ ಇದ್ದೀರಾ ನೀವು.
ಈಗ ತಪ್ಪಾಗ್ತಾ ಹೋಗಿದ್ದಾವೆ ಈಗ.
ನೀವು ಅವ್ರಿಗೆ ಸಸ್ಪೆಂಡ್, ಅವ್ರಿಗೆ ಯಾಕೆ ಮಾಡಿಲ್ಲ, ಇವ್ರಿಗೆ ಯಾಕೆ ಮಾಡ್ತಾ
ಅಲ್ಲ.
ಸರ್, ಈಗ ಸರಿ ಮಾಡೋದು ಹೇಗೆ ಸರ್ ಈಗ ಇದೆಲ್ಲ?
ಸಸ್ಪೆಂಡ್ ಮಾಡೋ ಯಾರು ಹೇಳ್ದೆ ನಾನು, ಒಳ್ಳೆ judicial enquiry by sitting high court judge, sitting not retired high court judge, 3 ತಿಂಗಳೊಳಗೆ ಮಾಡಿ.
ಯಾಕಂದ್ರೆ